ಕಣ್ಣುಗಳು ಮುಚ್ಚಿದ್ದವು, ಆದರೆ ಮನಸ್ಸಿನೊಳಗಿನ ದೃಶ್ಯಗಳು ಇನ್ನಷ್ಟು ಸ್ಪಷ್ಟವಾಗುತ್ತಿದ್ದವು. ತಾನು ಆಸ್ಪತ್ರೆಯ ಕೋಣೆಯಲ್ಲಿ ಮಲಗಿದ್ದೇನೆ ಎಂದು ರೂಪಾಗೆ ಅರ್ಥವಾಗಿತ್ತು. ಸುತ್ತಲೂ ದಾದಿಯರ ಮೆಲ್ಲನೆಯ ಹೆಜ್ಜೆಗಳ ಸದ್ದು, ಯಂತ್ರಗಳ ನಿರಂತರ ಬೀಪ್ ಶಬ್ದಗಳು ಮತ್ತು ಔಷಧಿಗಳ ತೀಕ್ಷ್ಣವಾದ ವಾಸನೆ ಅವಳ ಪ್ರಜ್ಞೆಯನ್ನು ಬಂಧಿಸಿಟ್ಟಿದ್ದವು. ಅವಳ ದೇಹವು ಕಲ್ಲಿನಂತೆ ನಿಶ್ಚಲವಾಗಿತ್ತು. ಬೆರಳನ್ನು ಕೂಡ ಅಲುಗಾಡಿಸಲು ಸಾಧ್ಯವಾಗುತ್ತಿರಲಿಲ್ಲ. ಆದರೂ ನೆನಪುಗಳು ಅಲೆಗಳಂತೆ ಮನಸ್ಸಿಗೆ ಅಪ್ಪಳಿಸುತ್ತಿದ್ದವು. ಅಂದು ಬೆಳಿಗ್ಗೆ ಎಂದಿನಂತೆ ಅವಳು ಕಾರು ಚಲಾಯಿಸಿಕೊಂಡು ಹೋಗುತ್ತಿದ್ದಳು. ಒಂದು ಪ್ರಮುಖ ಸಭೆಗೆ ಹೋಗುವ ಆತುರದಲ್ಲಿದ್ದಳು. ಇದ್ದಕ್ಕಿದ್ದಂತೆ ಆನಂದ್ನ ಕರೆ ಬಂದಿತು. ಸಾಮಾನ್ಯವಾಗಿ ಡ್ರೈವ್ ಮಾಡುವಾಗ ಫೋನ್ ಎತ್ತುತ್ತಿರಲಿಲ್ಲ, ಆದರೆ ಇದು ತುರ್ತು ಕರೆಯಾಗಿರಬಹುದೆಂದು ಭಾವಿಸಿ ಫೋನನ್ನು ಸ್ಪೀಕರ್ಗೆ ಹಾಕಿದಳು. ರೂಪಾ, ಎಲ್ಲಿಗೆ ಬಂದೆ? ನಾನು ನಿನಗಾಗಿ ಕಾಯುತ್ತಿದ್ದೇನೆ. ಅವನ ಧ್ವನಿ ಎಂದಿಗಿಂತಲೂ ನಡುಗುತ್ತಿರುವಂತೆ ಅವಳಿಗೆ ಅನಿಸಿತು. ನಾನೊಂದು ಸೇತುವೆ ಹತ್ತುತ್ತಿದ್ದೇನೆ. 5 ನಿಮಿಷದಲ್ಲಿ ಬರುತ್ತೇನೆ ಎಂದು ಅವಳು ಹೇಳಿದಳು. ಜಾಗರೂಕತೆಯಿಂದ ಬಾ ಎಂದು ಮಾತ್ರ ಉತ್ತರ ಬಂದಿತು. ಆ ಮಾತಿನಲ್ಲಿದ್ದ ಅಸಹಜತೆಯನ್ನು ಆಗ ಅವಳು ಗಮನಿಸಿರಲಿಲ್ಲ. ಸೇತುವೆಯನ್ನು ಹತ್ತಿದ ನಂತರ ಸಭೆಯ ಆತಂಕದಿಂದ ಕಾರಿನ ವೇಗವನ್ನು ಕಡಿಮೆ ಮಾಡಲು ಬ್ರೇಕ್ ಮೇಲೆ ಕಾಲಿಟ್ಟಳು, ಆದರೆ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಕಾರಿನ ವೇಗ ಕಡಿಮೆಯಾಗುವ ಬದಲು ಅದು ಮಿತಿಮೀರಿ ಹೆಚ್ಚಾಗುತ್ತಿತ್ತು. ಅವಳು ಗಾಬರಿಯಿಂದ ಮತ್ತೆ ಮತ್ತೆ ಬ್ರೇಕ್ ತುಳಿದಳು. ಒಂದು ಕ್ಷಣ ಅವಳಿಗೆ ಭಯಾನಕ ಸತ್ಯದ ಅರಿವಾಯಿತು. ಬ್ರೇಕ್ ಲೈನ್ ತುಂಡಾಗಿದೆ. ಕಾರು ತಡೆಗೋಡೆಗೆ ಡಿಕ್ಕಿ ಹೊಡೆದು ಕೆಳಗೆ ಬಿದ್ದಿತು. ಆಮೇಲೆ ನೆನಪಿನ ಪರದೆಯ ಮೇಲೆ ಕತ್ತಲು ಮಾತ್ರ. ಶಬ್ದ, ಬೆಳಕು, ನೋವು, ಮತ್ತೆ ಕತ್ತಲು. ಅವಳಿಗೆ ಎಲ್ಲವೂ ನೆನಪಾಯಿತು. ಮನಸ್ಸನ್ನು ನಿಯಂತ್ರಿಸಲು ಪ್ರಯತ್ನಿಸಿದಳು, ಆದರೆ ದೇಹವು ಸಂಪೂರ್ಣವಾಗಿ ಸ್ಪಂದಿಸುತ್ತಿರಲಿಲ್ಲ. ಗಂಟಲು ಒಣಗಿತ್ತು, ಕಣ್ಣುಗಳು ಮುಚ್ಚಿಕೊಂಡಿದ್ದವು. ಅವಳು ಎಷ್ಟೇ ಪ್ರಯತ್ನಿಸಿದರೂ ಒಂದು ಬೀಪ್ ಶಬ್ದದಷ್ಟು ಚಿಕ್ಕ ಪ್ರತಿಕ್ರಿಯೆಯನ್ನು ನೀಡಲು ಸಾಧ್ಯವಾಗಲಿಲ್ಲ. ಅವಳು ಮೌನದ ಸೆರೆಮನೆಯಲ್ಲಿ ಸಿಕ್ಕಿಬಿದ್ದ ಕೈದಿಯಾಗಿದ್ದಳು. ರೂಪಾಳ ದೇಹದಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲಾದರೆ ಅವಳ ಪ್ರಜ್ಞೆ ಹೆಚ್ಚು ಸ್ಪಷ್ಟವಾಗುತ್ತಿತ್ತು. ಸುತ್ತಲಿನ ಪ್ರತಿಯೊಂದು ಶಬ್ದವನ್ನು ಅವಳು ಪ್ರತ್ಯೇಕವಾಗಿ ಗುರುತಿಸಬಲ್ಲವಳಾಗಿದ್ದಳು. ವೈದ್ಯರು ಪ್ರತಿದಿನ ಬಂದು ಪರೀಕ್ಷಿಸಿ ಭರವಸೆಯಿಂದ ತಲೆಯಾಡಿಸಿ ಹಿಂತಿರುಗುತ್ತಿದ್ದರು. ಆದರೆ ಯಾವುದೇ ದಿನ ಒಂದು ಸಣ್ಣ ಬದಲಾವಣೆಯೂ ಕಂಡುಬರಲಿಲ್ಲ. ಒಂದು ದಿನ ಅವಳ ಕೋಣೆಯ ಬಾಗಿಲು ತೆರೆಯುವ ಶಬ್ದವನ್ನು ಅವಳು ಕೇಳಿದಳು. ಅವಳಿಗೆ ಇಂದು ಹೇಗಿದೆ? ಒಂದು ಪುರುಷ ಧ್ವನಿ. ಅದು ಆನಂದ್ನ ಧ್ವನಿಯಾಗಿತ್ತು. ಆ ಸ್ವರವನ್ನು ಕೇಳಿ ಅವಳಿಗೆ ಸಮಾಧಾನವಾಯಿತು. ಕೊನೆಗೂ ಅವನು ತನ್ನನ್ನು ಹುಡುಕಿಕೊಂಡು ಬಂದನಲ್ಲ. ಯಾವುದೇ ಬದಲಾವಣೆ ಇಲ್ಲ ಸಾರ್, ಡಾಕ್ಟರ್ ಈಗಲೇ ಬರುತ್ತಾರೆ ಎಂದು ಒಬ್ಬ ಮಹಿಳೆಯ ಧ್ವನಿ ಉತ್ತರಿಸಿತು. ಅದು ಮಾನಸಿ, ಅವಳ ವೈಯಕ್ತಿಕ ಸಹಾಯಕಿಯಾಗಿದ್ದಳು. ವೈದ್ಯರು ಪರೀಕ್ಷೆ ಮುಗಿಸಿ ಹೋದ ನಂತರ ಕೋಣೆಯಲ್ಲಿ ಆನಂದ್ ಮತ್ತು ಮಾನಸಿ ಮಾತ್ರ ಉಳಿದರು. ಅವರ ಧ್ವನಿಗಳು ತಗ್ಗಿದವು. ಡಾಕ್ಟರ್ ಹೇಳಿದರು, ಅವಳು ಬಹುಶಃ ಎಚ್ಚರಗೊಳ್ಳುವುದಿಲ್ಲವಂತೆ ಎಂದು ಆನಂದ್ ಹೇಳಿದನು. ಆ ಧ್ವನಿಯಲ್ಲಿ ಸಮಾಧಾನ ಮತ್ತು ಸಂತೋಷ ತುಂಬಿತ್ತು. ಅದನ್ನು ಕೇಳಿ ರೂಪಾಳ ಹೃದಯ ಒಂದು ಕ್ಷಣ ನಿಂತು ಹೋದಂತಾಯಿತು. ಅವಳು ನಡುಗಿದಳು, ಆದರೆ ದೇಹ ಅಲುಗಾಡಲಿಲ್ಲ.
ಹಾಗಾದರೆ ನಮ್ಮ ಪ್ಲಾನ್ ಯಶಸ್ವಿಯಾಯಿತಲ್ಲವೇ ಎಂದು ಮಾನಸಿ ಕೇಳಿದಳು. ಅವಳು ಸಾಯುವಂತೆ ಕಾಣುತ್ತಿಲ್ಲ, ನಾವು ಅಂದುಕೊಂಡಿದ್ದಕ್ಕಿಂತ ಚೆನ್ನಾಗಿಯೇ ಬ್ರೇಕ್ ವಿಫಲವಾಯಿತು ಎಂದು ಆನಂದ್ ಹೇಳಿದನು. ಆ ಮಾತುಗಳು ಅವಳ ಹೃದಯದಲ್ಲಿ ತೀವ್ರವಾದ ನೋವನ್ನುಂಟುಮಾಡಿದವು. ಅವಳ ಪತಿ ತಾನು ಜೀವನ ಪರ್ಯಂತ ಪ್ರೀತಿಸುತ್ತೇನೆಂದು ನಂಬಿದ್ದ ಆನಂದ್ ತನ್ನನ್ನು ಮುಗಿಸಲು ಪ್ರಯತ್ನಿಸಿದ್ದಾನೆಂದು ಅವಳು ಅರಿತುಕೊಂಡಳು. ಅವರ ನಗುವನ್ನು ಕೇಳಿ ರೂಪಾಳ ಹೃದಯ ವೇಗವಾಗಿ ಬಡಿಯಲಾರಂಭಿಸಿತು. ಈ ಅಪಘಾತದ ಹಿಂದೆ ಇವರೇನಾ? ತನ್ನ ಗಂಡನೇ ತನ್ನ ಜೀವ ತೆಗೆಯಲು ಯತ್ನಿಸುತ್ತಿದ್ದಾನಾ? ಪ್ರಜ್ಞಾಹೀನ ಸ್ಥಿತಿಯ ಆ ಕ್ಷಣಗಳಲ್ಲಿ ರೂಪಾಳ ಮನಸ್ಸು ಭೂತಕಾಲಕ್ಕೆ ಪಯಣಿಸಿತು. ಆನಂದ್ನ ಮೇಲಿನ ಅವಳ ಪ್ರೀತಿ, ಅವನ ಕನಸುಗಳನ್ನು ಬೆನ್ನಟ್ಟಲು ಅವಳು ನೀಡಿದ ಬೆಂಬಲ. ಒಬ್ಬ ಸಾಮಾನ್ಯ ಉದ್ಯೋಗಿಯಾಗಿದ್ದ ಆನಂದ್ನನ್ನು ತನ್ನ ಜೀವನದ ಭಾಗವಾಗಿಸಲು ಅವಳು ತೆಗೆದುಕೊಂಡ ನಿರ್ಧಾರ. ಅವಳಿಗೆ ಎಲ್ಲವೂ ನೆನಪಿತ್ತು. ಅವನ ಪ್ರೀತಿಯ ಮಾತುಗಳು, ಅವನ ನಗು. ಆದರೆ ಈಗ ಅವಳು ಕೇಳುತ್ತಿರುವುದು ಅವನ ವಂಚನೆಯ ಧ್ವನಿಗಳನ್ನು. ಅವಳಿಗೆ ಹಣವೇ ಮುಖ್ಯವಾಗಿತ್ತು. ನಾನವಳಿಗೆ ಕೇವಲ ಒಬ್ಬ ಉದ್ಯೋಗಿಯಾಗಿದ್ದೆ, ಆನಂದ್ ಮಾನಸಿಗೆ ಹೇಳುತ್ತಿರುವುದನ್ನು ಅವಳು ಕೇಳಿದಳು. ನನ್ನನ್ನು ಒಬ್ಬ ಸಾಮಾನ್ಯನಾಗಿ ನೋಡುವುದರಲ್ಲಿ ಅವಳಿಗೆ ಒಂದು ರೀತಿಯ ದುರಭಿಮಾನವಿತ್ತು. ನಾನು ನನ್ನ ಜೀವನದ ಅತ್ಯುತ್ತಮ ಯೋಜನೆಯೊಂದನ್ನು ಪ್ರಸ್ತುತಪಡಿಸಿದಾಗವಳು ಅದನ್ನು ತಿರಸ್ಕರಿಸಿದಳು. ಅದು ನನ್ನ ಸ್ವಾಭಿಮಾನವನ್ನು ಘಾಸಿಗೊಳಿಸಿತು. ಆನಂದ್ನ ಧ್ವನಿಯಲ್ಲಿ ದ್ವೇಷ ತುಂಬಿತ್ತು. ಮಾನಸಿಗೆ ಯಾವಾಗಲೂ ರೂಪಾಳ ಮೇಲೆ ಅಸೂಯೆಯಿತ್ತು. ರೂಪಾಳ ಸ್ಥಾನದಲ್ಲಿ ತಾನಿರಬೇಕೆಂದು ಅವಳು ಬಯಸುತ್ತಿದ್ದಳು. ಆನಂದ್ನಿಂದ ರೂಪಾಳನ್ನು ದೂರ ಮಾಡಲು ಅವಳು ನಿಧಾನವಾಗಿ ವಿಷಬೀಜ ಬಿತ್ತುತ್ತಿದ್ದಳು. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕ ಸ್ಥಾನ ನಿಮಗೆ ಸಿಗದಿದ್ದುದು ಅವಳ ಹಠಮಾರಿತನದಿಂದ ಎಂದು ಮಾನಸಿ ಆನಂದ್ಗೆ ಹೇಳುತ್ತಿದ್ದಳು. ಆನಂದ್ ನಿಧಾನವಾಗಿ ಮಾನಸಿಯ ಪ್ರಭಾವಕ್ಕೆ ಒಳಗಾದನು. ಅವರ ಸಂಭಾಷಣೆಗಳನ್ನು ಕೇಳುತ್ತಾ ರೂಪಾ ತಾನು ತನ್ನ ಜೀವನದಲ್ಲಿ ಎಲ್ಲಿ ತಪ್ಪಿದೆ ಎಂದು ಯೋಚಿಸಿದಳು. ಗಂಟೆಗಳು ದಿನಗಳಾದವು, ದಿನಗಳು ವಾರಗಳಾದವು. ರೂಪಾ ಅಸಹಾಯಕಳಾಗಿ ಮಲಗಿದ್ದಳು. ಆನಂದ್ ರಹಸ್ಯವಾಗಿ ಆಸ್ತಿಗಳನ್ನು ವರ್ಗಾಯಿಸಲು ಮತ್ತು ನಕಲಿ ದಾಖಲೆಗಳನ್ನು ಸೃಷ್ಟಿಸಲು ಪ್ರಾರಂಭಿಸಿದ್ದಾನೆಂದು ಅವಳಿಗೆ ತಿಳಿಯಿತು. ಅವರು ವಿನೋದ್ ಎಂಬ ಹಳೆಯ ಉದ್ಯೋಗಿಯ ಬಗ್ಗೆಯೂ ಮಾತನಾಡಿಕೊಂಡರು. ರೂಪಾಳ ವ್ಯವಹಾರದಲ್ಲಿ ಬಹಳ ಆಸಕ್ತಿ ಹೊಂದಿದ್ದ ವಿನೋದ್ ಆನಂದ್ನ ಪ್ರತಿಯೊಂದು ನಡೆಯನ್ನು ಅನುಮಾನಿಸಿ ಪ್ರಶ್ನಿಸುತ್ತಿದ್ದನು. ಒಂದು ದಿನ ಡಾ. ಪ್ರಕಾಶ್ ಅವಳ ಕೋಣೆಗೆ ಬಂದಾಗವಳು ಮಾತನಾಡಲು ಬಹಳ ಪ್ರಯತ್ನಪಟ್ಟಳು. ನನ್ನನ್ನು ಕೊಲ್ಲಲು ಯತ್ನಿಸಿದ್ದು ನನ್ನ ಗಂಡನೇ. ದಯವಿಟ್ಟು ಇದನ್ನು ಯಾರಿಗೂ ಹೇಳಬೇಡಿ, ಅವರಿಗೆ ನನ್ನನ್ನು ಮುಗಿಸಬೇಕು. ಅವಳ ಧ್ವನಿ ಕ್ಷೀಣವಾಗಿತ್ತು, ಆದರೂ ಅವರು ಅದನ್ನು ಕೇಳಿಸಿಕೊಂಡರು. ಅವಳ ಕಣ್ಣುಗಳಲ್ಲಿದ್ದ ತೀವ್ರವಾದ ಭಯ ಮತ್ತು ನೋವನ್ನು ಅವರು ಅರ್ಥಮಾಡಿಕೊಳ್ಳಬಲ್ಲವರಾಗಿದ್ದರು. ಒಂದು ಕ್ಷಣ ಅವರು ಬೆಚ್ಚಿಬಿದ್ದರು, ಆದರೆ ಒಬ್ಬ ವೈದ್ಯನಾಗಿ ಅವರು ಆ ರೋಗಿಯ ಮಾತುಗಳನ್ನು ನಿರ್ಲಕ್ಷಿಸಲಾಗಲಿಲ್ಲ. ಅವರು ನಿಧಾನವಾಗಿ ಅವಳ ಕೈಗಳನ್ನು ಹಿಡಿದುಕೊಂಡರು. ನಾನು ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಮೆಲುದನಿಯಲ್ಲಿ ಹೇಳಿದರು. ಆ ಮಾತುಗಳು ಒಂದು ದೊಡ್ಡ ಔಷಧಿಯಂತೆ ಕೆಲಸ ಮಾಡಿದವು. ಡಾ. ಪ್ರಕಾಶ್ ರೂಪಾಳ ಸ್ಥಿತಿಯ ಬಗ್ಗೆ ರಹಸ್ಯವಾಗಿ ತನಿಖೆ ನಡೆಸಲಾರಂಭಿಸಿದರು. ಆನಂದ್ನ ವರ್ತನೆಯಲ್ಲಿ ಮತ್ತು ಮಾನಸಿಯ ಅತಿಯಾದ ಆಸಕ್ತಿಯಲ್ಲಿ ಅವರಿಗೆ ಅನುಮಾನ ಮೂಡಿತು. ಈ ಸಮಯದಲ್ಲಿ ಹೇಮಾ ರಾವ್ ಎಂಬ ದಾದಿ ರೂಪಾಳ ಕೋಣೆಗೆ ಬಂದಳು.
ರೂಪಾಳ ದೇಹದಲ್ಲಿ ಯಾವುದೇ ಚಲನೆ ಇಲ್ಲದಿದ್ದರೂ ಅವಳು ಏನನ್ನೋ ಹೇಳಲು ಬಯಸುತ್ತಿದ್ದಾಳೆಂದು ಹೇಮಾಗೆ ಅರ್ಥವಾಯಿತು. ಹಿಂದೆ ಇದೇ ರೀತಿಯ ಅನುಭವವಾಗಿದ್ದರಿಂದ ಹೇಮಾಗೆ ಈ ಸ್ಥಿತಿಯನ್ನು ಬೇಗನೆ ಅರ್ಥಮಾಡಿಕೊಳ್ಳಲು ಸಾಧ್ಯವಾಯಿತು. ಹೇಮಾ ಮತ್ತು ಡಾ ಪ್ರಕಾಶ್ ಒಟ್ಟಾಗಿ ರೂಪಾಗೆ ಸಹಾಯ ಮಾಡಲು ಮುಂದಾದರು. ಆನಂದ್ ರೂಪಾಳ ಜೀವರಕ್ಷಕ ಸಾಧನಗಳನ್ನು ತೆಗೆದುಹಾಕಲು ಪ್ರಯತ್ನಿಸುತ್ತಿದ್ದಾನೆಂದು ಹೇಮಾ ಹೇಳಿದಳು. ಅವಳು ಅಪಾಯದಲ್ಲಿದ್ದಾಳೆಂದು ಅವರಿಗೆ ಮನವರಿಕೆಯಾಯಿತು. ಈ ಸಮಯದಲ್ಲಿ ಡಾ. ಪ್ರಕಾಶ್ ತಮ್ಮ ಬಳಿಯಿದ್ದ ಸಾಕ್ಷ್ಯಗಳನ್ನು ಹೇಮಾರೊಂದಿಗೆ ಹಂಚಿಕೊಂಡರು. ಅವರು ರೂಪಾಳ ಮಾತುಗಳನ್ನು ನಂಬಿದ್ದರು. ರೂಪಾಳಿಗೆ ಸಹಾಯ ಮಾಡುವ ತಂಡವು ಪೂರ್ಣಗೊಳ್ಳುತ್ತಿತ್ತು. ಒಂದೆಡೆ ರೂಪಾಳನ್ನು ರಕ್ಷಿಸಿದ್ದ ಅರುಣ್ ಇದ್ದನು. ಆನಂದ್ ಅಪಘಾತ ಸ್ಥಳದಿಂದ ಅರುಣ್ನನ್ನು ಬೆದರಿಸಿ ಕಳುಹಿಸಿದ್ದನು. ಆದರೆ ಅರುಣ್ ಅದನ್ನು ವಿನೋದ್ಗೆ ತಿಳಿಸಿದ್ದನು. ವಿನೋದ್ ಆನಂದ್ನ ಎಲ್ಲಾ ಚಲನವಲನಗಳನ್ನು ಅನುಮಾನದಿಂದ ಗಮನಿಸುತ್ತಿದ್ದನು. ವಿನೋದ್ ರಹಸ್ಯವಾಗಿ ಆನಂದ್ನ ಆರ್ಥಿಕ ವ್ಯವಹಾರಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಲು ಪ್ರಾರಂಭಿಸಿದನು. ಅರುಣ್ ಘಟನೆಯನ್ನು ವಿವರಿಸಿದ್ದರಿಂದ ವಿನೋದ್ ಆನಂದ್ನನ್ನು ಹಿಂಬಾಲಿಸತೊಡಗಿದನು. ಅವರ ಭೇಟಿ ಒಂದು ದೊಡ್ಡ ತಿರುವಾಗಿತ್ತು. ಇಬ್ಬರೂ ತಮ್ಮಲ್ಲಿರುವ ಮಾಹಿತಿಯನ್ನು ಹಂಚಿಕೊಂಡರು. ಆನಂದ್ನ ಆರ್ಥಿಕ ಅವ್ಯವಹಾರಗಳು ಅವರಿಗೆ ಅರ್ಥವಾದವು. ವಿನೋದ್ ಮತ್ತು ಅರುಣ್ನ ಜೊತೆಗಾರಿಕೆ ರೂಪಾಗೆ ದೊಡ್ಡ ಸಹಾಯವಾಯಿತು. ರೂಪಾಳ ಜೀವ ಉಳಿಸುವ ಸಮಯ ಬಂದಿತ್ತು. ಡಾ. ಪ್ರಕಾಶ್, ಹೇಮಾ, ವಿನೋದ್ ಮತ್ತು ಅರುಣ್ ಒಟ್ಟಾಗಿ ಒಂದು ಯೋಜನೆಯನ್ನು ಸಿದ್ಧಪಡಿಸಿದರು. ಡಾ. ಪ್ರಕಾಶ್ ರೂಪಾಳ ನಿಜವಾದ ವೈದ್ಯಕೀಯ ವರದಿಗಳನ್ನು ಬಳಸಿ ಜೀವರಕ್ಷಕ ಸಾಧನಗಳನ್ನು ತೆಗೆದುಹಾಕುವುದನ್ನು ವಿರೋಧಿಸಲು ಪ್ರಯತ್ನಿಸಿದರೂ ಗಂಡನ ಒತ್ತಾಯದ ಮೇರೆಗೆ ಆಯೋಗವು ಅದನ್ನು ಅನುಮೋದಿಸಿತು. ಆದರೂ ಆನಂದ್ ಮತ್ತು ಮಾನಸಿಗೆ ಯಾವುದೇ ಅನುಮಾನ ಬಾರದಂತೆ ಅವರು ರಹಸ್ಯವಾಗಿ ಒಂದು ಆಡಿಯೋ ರೆಕಾರ್ಡಿಂಗ್ ಸಾಧನವನ್ನು ಕೋಣೆಯಲ್ಲಿ ಇಟ್ಟರು. ಈ ಸಾಧನವು ಕೋಣೆಯಲ್ಲಿನ ಎಲ್ಲಾ ಸಂಭಾಷಣೆಗಳನ್ನು ರೆಕಾರ್ಡ್ ಮಾಡಲು ಪ್ರಾರಂಭಿಸಿತು. ಯೋಜನೆಯ ಪ್ರಕಾರ ವಿನೋದ್ ಮತ್ತು ಅರುಣ್ ಸಂಗ್ರಹಿಸಿದ ಮಾಹಿತಿಯನ್ನು ಪೊಲೀಸರಿಗೆ ನೀಡಿದರು. ಆದರೆ ಅವರಿಗೆ ಬಲವಾದ ಸಾಕ್ಷ್ಯಗಳು ಬೇಕಾಗಿದ್ದವು. ಜೀವರಕ್ಷಕ ಸಾಧನಗಳನ್ನು ತೆಗೆದುಹಾಕಲು ನಿರ್ಧರಿಸಿದ ದಿನ ಕೋಣೆಯಲ್ಲಿ ಇಟ್ಟಿದ್ದ ಆಡಿಯೋ ರೆಕಾರ್ಡರ್ ಆನಂದ್ ಮತ್ತು ಅವನ ವಕೀಲರ ಸಂಭಾಷಣೆಯನ್ನು ರೆಕಾರ್ಡ್ ಮಾಡಿತು. ರೂಪಾಳ ಆಸ್ತಿಯನ್ನು ತನ್ನ ಹೆಸರಿಗೆ ವರ್ಗಾಯಿಸುವ ಬಗ್ಗೆ ಮತ್ತು ವಿನೋದ್ ವಿರುದ್ಧ ಸುಳ್ಳು ಮೊಕದ್ದಮೆ ಹೂಡುವ ಬಗ್ಗೆ ಅವರು ಮಾತನಾಡಿದರು. ಅವಳು ಇನ್ನೂ ಎಚ್ಚರಗೊಳ್ಳುವಂತೆ ಕಾಣುತ್ತಿಲ್ಲ ಎಂದು ಆನಂದ್ ಹೇಳಿದನು. ಅವಳ ಜೀವರಕ್ಷಕ ಸಾಧನಗಳನ್ನು ತೆಗೆದುಹಾಕುವಾಗ ಅವಳಿಗೆ ಯಾವುದೇ ನೋವು ಆಗುವುದಿಲ್ಲ. ಎಲ್ಲಾ ಆಸ್ತಿಯನ್ನು ನನ್ನ ಹೆಸರಿಗೆ ವರ್ಗಾಯಿಸಿಯಾಗಿದೆ. ಮಾನಸಿ ರೂಪಾಳನ್ನು ಗೇಲಿ ಮಾಡುವುದನ್ನು ಮತ್ತು ತಾನು ಹೇಗೆ ನಕಲಿ ಸಹಿ ಹಾಕಿ ದಾಖಲೆಗಳನ್ನು ಸೃಷ್ಟಿಸಿದೆ ಎಂದು ಆನಂದ್ಗೆ ಹೇಳುತ್ತಿರುವುದನ್ನು ಅವಳು ಕೇಳಿಸಿಕೊಂಡಳು. ನಮ್ಮ ಆಟಗಳು ಮುಗಿಯುವುದಿಲ್ಲ ಆನಂದ್. ಅವಳ ಜೀವ ಹೋದರೂ ಆಸ್ತಿ ನಮ್ಮ ಕೈಯಲ್ಲಿ ಭದ್ರವಾಗಿರುತ್ತದೆ ಎಂದು ಮಾನಸಿ ನಗುತ್ತಾ ಹೇಳಿದಳು. ಎಲ್ಲವನ್ನೂ ಕೇಳಿ ನೋವಿನಿಂದ ನರಳುತ್ತಿದ್ದರೂ ಇದೇ ಸರಿಯಾದ ಸಮಯವೆಂದು ರೂಪಾಗೆ ಅರ್ಥವಾಯಿತು. ಇದು ಅವಳ ಜೀವನಕ್ಕೆ ಮರಳುವ ಸಮಯ. ಆನಂದ್ ಮತ್ತು ಮಾನಸಿಗೆ ಯಾವುದೇ ಅನುಮಾನ ಬಾರದಂತೆ ಅವಳು ಧೈರ್ಯದಿಂದ ಕಣ್ಣು ತೆರೆದಳು. ನಿಧಾನವಾಗಿ ಮಾತನಾಡಲು ಪ್ರಾರಂಭಿಸಿದಳು.
ನನ್ನ ಗಂಡನೇ ನನ್ನನ್ನು ಕೊಲ್ಲಲು ಪ್ರಯತ್ನಿಸಿದ್ದು. ಇವರಿಬ್ಬರೂ ಸೇರಿ ನನ್ನ ಆಸ್ತಿಯನ್ನು ಕಬಳಿಸಲು ಯತ್ನಿಸುತ್ತಿದ್ದರು ಎಂದು ಅವಳು ಮೆಲುದನಿಯಲ್ಲಿ ಹೇಳಿದಳು. ರೂಪಾಳ ಮಾತುಗಳನ್ನು ಕೇಳಿ ಆನಂದ್ ಮತ್ತು ಮಾನಸಿ ಬೆಚ್ಚಿಬಿದ್ದರು. ಅವರಿಗೆ ಮಾತನಾಡಲು ಕೂಡ ಸಾಧ್ಯವಾಗಲಿಲ್ಲ. ಆ ಸಮಯದಲ್ಲಿ ಡಾ. ಪ್ರಕಾಶ್ ಮತ್ತು ಹೇಮಾ ಪೊಲೀಸರೊಂದಿಗೆ ಒಳಗೆ ಬಂದರು. ಇವರೇ ನನ್ನ ಪತಿ ಆನಂದ್ ಮತ್ತು ಅವರ ಸಹಾಯಕಿ ಮಾನಸಿ. ಇವರೇ ನನ್ನ ಅಪಘಾತಕ್ಕೆ ಕಾರಣ, ಇವರನ್ನು ಬಂಧಿಸಿ ಎಂದು ರೂಪಾ ಹೇಳಿದಳು. ಪೊಲೀಸರು ಅವರನ್ನು ಬಂಧಿಸಿದರು.